ದಕ್ಷಿಣ ಭಾಗದಲ್ಲಿ ಯಮಧರ್ಮ, ಅದೇ ರೀತಿಯಾಗಿ ನೈಋತ್ಯ ಭಾಗದಲ್ಲಿ ನಿರೃತಿ, ಪಶ್ಚಿಮದಲ್ಲಿ ವರುಣ, ವಾಯವ್ಯದಲ್ಲಿ ವಾಯುದೇವ, ಉತ್ತರದಲ್ಲಿ ಕುಬೇರ, ಈಶಾನ್ಯದಲ್ಲಿ ಈಶಾನ. ಈ ಅಷ್ಟದಿಕ್ಪಾಲಕರಿಗೆಲ್ಲ ಇಮಂ ಕೂಷ್ಮಾಂಡ ಸದೀಪ ಕೂಷ್ಮಾಂಡ ಬಲಿಹರಣಾದಿಗಳನ್ನೆಲ್ಲ ಮಾಡುವಂಥದ್ದು. ಬಲಿಹರಣ ಮಾಡಿ ಪ್ರಾರ್ಥನೆ ಮಾಡಬೇಕು. ಯಜಮಾನಸ್ಯ ಶಾಂತ್ ಇಮಂ ಬಲಿಂ ಗೃಹ್ಣ ಗೃಹ್ಣ ಇಮಾಂ ಬಲಿಂ ಭಕ್ಷ ಭಕ್ಷ ಅಸ್ಮಿನ್ ಸ್ಥಳಾನ್ ರಕ್ಷ ರಕ್ಷ ಸ್ವೀಕುರು ಸ್ವೀಕುರು. ಅಂದರೆ ನಾವು ಒಂದು ಕಿಂಚಿತ್ ಮಾತ್ರ ಅವತ್ತು ಒಂದು ಗೃಹ ಪ್ರವೇಶ ಹಿಂದಿನ ದಿವಸ ಮಾಡುವಂಥ ಸೇವೆ. ಅವನು ಆ ಜಾಗದಲ್ಲಿ ನೆಲೆಯಾಗಿ ನಿಂತು ನಮ್ಮನ್ನು, ಮನೆಯನ್ನು, ಈ ಸ್ಥಳವನ್ನು ಯಜಮಾನಂ ಇಲ್ಲಿ ಎಲ್ಲ ರೀತಿಯ ಶಾಂತಿಕರ್ತ, ಪುಷ್ಟಿಕರ್ತ, ತುಷ್ಟಿಕರ್ತ, ಕಲ್ಯಾಣಕರ್ತ, ಆರೋಗ್ಯಕರ್ತ, ಇದೆಲ್ಲ ಅವನು. ತುಷ್ಟಿಯನ್ನು ಅಂತ ಹೇಳಿದರೆ ಸಂತೋಷವನ್ನು ಕೊಡುವಂಥವನು, ಪುಷ್ಟಿಯನ್ನು ಅಂತ ಹೇಳಿದರೆ ಎಲ್ಲ ರೀತಿಯಾದ ಸಮೃದ್ಧಿ, ಪುಷ್ಟಿಕರ್ತ, ತುಷ್ಟಿಕರ್ತ, ಕಲ್ಯಾಣಕರ್ತ. ಮನೆಯಲ್ಲಿ ವಿವಾಹಾದಿ ಮಂಗಳ ಕಾರ್ಯಗಳು ಯಾವುದೇ ಆಗಬೇಕಿದ್ದರೂ ವಾಸ್ತುಪುರುಷನ ಅನುಗ್ರಹ ಬೇಕು. ಆರೋಗ್ಯಕರ್ತ, ಆರೋಗ್ಯ ಭಾಗ್ಯ ಬೇಕು ಅಂತ ಹೇಳಿ ಆದರೂ ಆ ವಾಸ್ತು ಮಹಾಲಕ್ಷ್ಮಿಯ ವಾಸ್ತುಪುರುಷನ ಅನುಗ್ರಹ ಬೇಕು. ಇದೆಲ್ಲವನ್ನು ನೀಡುವಂತಹ ವಾಸ್ತು ಪುರುಷನ ವಾಸ್ತು ಮಂಡಲಾರಾಧನೆ, ಅದೇ ರೀತಿಯಾಗಿ ವಾಸ್ತು ಬಲಿಹರಣ, ದಿಕ್ಪಾಲಕ ಬಲಿಹರಣ, ವಾಸ್ತು ಕ್ಷೇತ್ರಪಾಲನ ಬಲಿಹರಣಾದಿಗಳನ್ನು ಮಾಡಲೇಬೇಕು. ನಮ್ಮಲ್ಲಿ ಎಷ್ಟೋ ಜನ ಬಂದು ಹೇಳ್ತಾರೆ, ಸ್ವಾಮಿ ಸಾಲ ಸೋಲ ಮಾಡಿ ಹೆಂಗೋ ಕಟ್ಬಿಟ್ಟಿದ್ದೀವಿ ಮನೇನ, ಒಂದು ಚಿಕ್ಕದಾಗಿ ಒಂದು ಪೂಜೆ ಮಾಡಿಬಿಡಿ, ಹಾಲು ಕುಸ್ಕೊಂಡು ಹೋಗ್ಬಿಡ್ತೀವಿ, ಆಮೇಲೆ ನೋಡ್ಕೊಳ್ಳೋಣ ಅಂತ. ಖಂಡಿತ ದಯಮಾಡಿ ಆ ರೀತಿ ಯಾರೂ ಮಾಡಬೇಡಿ. ಮನೆಯನ್ನು ಕಟ್ಟುವಾಗಲೇ, ನೀವು ಗುದ್ಲಿ ಪೂಜೆ ಮಾಡಿದಾಗಲೇ ಗೃಹ ಪ್ರವೇಶ ಮಾಡೋದಕ್ಕೆ ಅಂತ ದುಡ್ಡು ಎತ್ತಿಟ್ಬಿಡಿ. ಯಾಕೆ ಅಂತ ಹೇಳಿದರೆ, ಅಕೃತ್ವ ವಾಸ್ತು ಪೂಜಾಂ ಯಃ ಪ್ರವೇಶನ್ ನವಮಂದಿರಂ. ವಾಸ್ತು ಪೂಜೆಯನ್ನು ಮಾಡದೆ, ನವಮಂದಿರಂ ಅಂತ ಹೇಳಿದ್ರೆ ಹೊಸ ಮನೆ ಅಂತ, ಗೃಹ ಪ್ರವೇಶವನ್ನು ನಾವು ಮಾಡ್ತು ಅಂತ ಹೇಳಿ ಆದರೆ ರೋಗಾನ್ ನಾನಾ ವಿಧಾನ್ ಕ್ಲೇಶಾನಶ್ನುತೆ ಸರ್ವ ಸಂಕಟಂ. ಎಲ್ಲ ರೀತಿಯಾದಂಥ ರೋಗಗಳು, ಕಷ್ಟಗಳು, ಸಂಕಟಗಳು ಆ ಮನೆಯಲ್ಲಿ ಒದಗಿ ಬರುತ್ತೆ. ಯಾಕೆ ಅಂತ ಕೇಳಿದರೆ ಅಲ್ಲಿರುವಂಥ ಕಳೆ ತೆಗ್ದಿಲ್ಲ ನಾವು. ಅಲ್ಲಿ ಯಾವುದು ಮನೆ ಕಟ್ಟುವಾಗ ಆಗಿತ್ತೋ ಅಂತಹ ಘೋರೋಪಶಮನಾರ್ಥವಾಗಿ ಏನು ಮಾಡಲಿಲ್ಲ. ಬಲಿಹರಣಾದಿಗಳನ್ನು ಮಾಡಿ ಅಲ್ಲಿ ಭೂತ ಪ್ರೇತ ಪಿಶಾಚ ಬ್ರಹ್ಮರಾಕ್ಷಸ ಶಾಕಿನಿ ಡಾಕಿನ್ಯಾದಿ ಉಪದ್ರವಗಳು ಗಾಳಿನಲ್ಲಿರ್ತವೆ. ಮನೆ ಖಾಲಿ ಇರುತ್ತೆ, ಅಲ್ಲಿ ಯಾವುದೇ ರೀತಿಯ ಆರಾಧನೆ ಆಗಿರುವಂಥದ್ದಲ್ಲ. ಅಲ್ಲಿ ಎಲ್ಲ ರೀತಿಯಾದಂಥ ರಕ್ತ ಸೋರಿರೋದಿರ್ಬೋದು, ಕೂದಲು ಬಿದ್ದಿರೋದಿರ್ಬೋದು, ಅಥವಾ ಆ ಜಾಗದಲ್ಲಿ ಏನಾದರೂ ವ್ಯತ್ಯಾಸಗಳಾಗಿರುವಂಥದ್ದಿರ್ಬೋದು, ಅಥವಾ ಯಾವುದೋ ಎಷ್ಟೆಷ್ಟೋ ಜೀವಿಗಳ ಹತ್ಯೆ ಆಗಿರುತ್ತೆ, ಸೂಕ್ಷ್ಮಾತಿ ಸೂಕ್ಷ್ಮ, ಅದೆಲ್ಲವೂ ಕೂಡ ಆ ಜಾಗದಲ್ಲಿ ಬಾಧಕವಾಗಿ ನಿಂತಿರುತ್ತೆ. ಅದರ ಪರಿಹಾರ ಮಾಡ್ಕೊಳ್ಳದಿರ ನಾವು ಆ ಮನೆಗೆ ಹೋಗ್ತೇವೆ, ಹೋಗಿದ್ರೆ ಏನಾಗುತ್ತೆ, ಅಲ್ಲಿ ನಮಗೆ ಬೆಳೆ ಬೆಳೆಯೋದೇ ಇಲ್ಲ, ಸಮೃದ್ಧಿ ಅನ್ನೋದು ಸಿಗದೇ ಇಲ್ಲ. ಹಾಗಾಗಿ ಎಷ್ಟೇ ಕಷ್ಟ ಆಗಲಿ, ಏನೇ ಆಗಲಿ, ಆ ಮನೆಯಲ್ಲಿ ವಾಸ್ತು ರಾಕ್ಷೋಘ್ನ ಕೃಣುಷ್ವವಾಜ ಪ್ರಸಿದಿನ್ನ ಪೃಥ್ವೀಂ ಯಾಹಿರಾಜೇವಾಮ ವಾಗುಂ ವಿಭೇನ ಕೃಣುಷ್ವವಾಜಾದಿ ಮಂತ್ರಗಳಿದೆ. ರಕ್ಷೋಹಣಂ ವಾಜಿನಮಾಜಿಘರ್ಮಿ ಮಿತ್ರಂ ಪ್ರತಿಷ್ಠಮುಪಯಾಮಿ ಶರ್ಮ ರಾಕ್ಷೋಘ್ನ ಮಂತ್ರ ಅಂತೇಳಿ ಅದರಿಂದ ಆಜ್ಯಾಹುತಿಯನ್ನು ಕೊಟ್ಟು ರಾಕ್ಷೋಹಾಗ್ನಿ ಅದನ್ನೆಲ್ಲ ಆ ಏನೆಲ್ಲ ಕೆಟ್ಟದ್ದು ಅಂತ ಹೇಳಿದೆಯೋ ಅದನ್ನೆಲ್ಲ ಅಲ್ಲಿಂದ ನಿವಾರಣೆ ಮಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.